ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ತಮಗೆ ಸ್ವಾಗತ. ಇವತ್ತು ನಾವು ಮಾತನಾಡುವುದು ಬಾಹ್ಯಾಕಾಶದಿಂದ ಬಂದ ಒಂದು ವಿಚಿತ್ರದ ಬಗ್ಗೆ, ಅದೇ ತ್ರೀ I atlas. ಇದು ಧೂಮಕೇತುನ ಅಥವಾ ಬೇರೆ ಗ್ರಹದ ನಿಗೂಢ ಜೀವಿಗಳ ಗುರುತೆ? ಇದೀಗ ವಿಶ್ವ ವಿಜ್ಞಾನಿಗಳು ಬೆಚ್ಚಿ ಬಿದ್ದಿದ್ದಾರೆ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಖಗೋಳ ವಿಜ್ಞಾನಿಗಳು ಒಂದು ಅಸಾಧಾರಣ ವಸ್ತುವನ್ನು ಕಂಡುಹಿಡಿದರು. ಅದು ಸೂರ್ಯನತ್ತ ಸಾಗುತ್ತಿದ್ದರೂ ಅದರ ಚಲನೆ ಸಾಮಾನ್ಯ ಧೂಮಕೇತುವಿನಂತಿರಲಿಲ್ಲ. ಅದರ ಹೆಸರು three I Atlas. Three I ಎಂದರೆ ಮೂರನೇ ಅಂತರ ತಾರಾ ಅತಿಥಿ, ಇಂಟರ್ಸ್ಟೆಲ್ಲರ್ ವಿಸಿಟರ್. ವೀಕ್ಷಕರೇ, ಇದಕ್ಕೂ ಮುಂಚೆ ಎರಡು ವಸ್ತುಗಳು ಮಾತ್ರ ಕಂಡುಬಂದಿದ್ದವು. ಆದರೆ ಅಟ್ಲಾಸ್ನ ವೈಶಿಷ್ಟ್ಯವೇ ಬೇರೆ. ಇದು ಸೂರ್ಯನತ್ತ ಹೋದಾಗ ಹಿಂದಕ್ಕೆ ಧೂಳು ಎರಚಬೇಕಿತ್ತು. ಆದರೆ ಇದು ಮುಂದೆ ಧೂಳು ಎರಚತೊಡಗಿತು. ಹೌದು, ಸೂರ್ಯನ ಎದುರು ಪ್ಲೂಮ್ ರೂಪುಗೊಂಡಿತು. ಇದರಿಂದ ವಿಜ್ಞಾನಿಗಳು ಗೊಂದಲಗೊಂಡರು. ಇದು ಯಾಂತ್ರಿಕ ವಸ್ತುವೇ, ಏಲಿಯನ್ ಕ್ರಾಫ್ಟೇ ಎಂಬ ಪ್ರಶ್ನೆಗಳು ಎದ್ದವು. ವೀಕ್ಷಕರೇ, ಹಾರ್ವರ್ಡ್ನ ಖ್ಯಾತ ಖಗೋಳ ವಿಜ್ಞಾನಿ ಅವಿ ಲೋಯಿಬ್ ಅವರು ಹೇಳುತ್ತಾರೆ, ತ್ರೀ I atlas ಒಂದು ಸಹಜ ವಸ್ತು ಅಲ್ಲದಿರಬಹುದು, ಅದು ಏಲಿಯನ್ಗಳಿಂದ ಕಳುಹಿಸಲ್ಪಟ್ಟ ಯಾಂತ್ರಿಕ ರಚನೆಯಾಗಿರಬಹುದು. ವೀಕ್ಷಕರೇ, ಇಂದು ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಈ ದಿನವನ್ನು ವಿಜ್ಞಾನಿಗಳು ಪ್ರಮುಖವಾಗಿ ನೋಡುತ್ತಿದ್ದಾರೆ, ಏಕೆಂದರೆ ಇವತ್ತು ತ್ರೀ I atlas ಸೂರ್ಯನತ್ತ ಸಮೀಪಕ್ಕೆ ಬರುತ್ತಿದೆ. ಈ ಕ್ಷಣಗಳಲ್ಲಿ ಅದರ ಬೆಳಕು, ಅದರ ಚಲನೆ, ಅದರ ದಿಕ್ಕು ಎಲ್ಲವನ್ನೂ ನಿಖರವಾಗಿ ಗಮನಿಸಲಾಗುತ್ತಿದೆ. ಆದರೆ ಯಾರಿಗೂ ಗೊತ್ತಿಲ್ಲ ಮುಂದೆ ಏನಾಗಬಹುದು ಎಂಬುದು. ವೀಕ್ಷಕರೇ, ಕೆಲ ಖಗೋಳ ವಿಶ್ಲೇಷಕರು ಹೇಳುತ್ತಾರೆ, ಈ ವಸ್ತು ಸಹಜವಾಗಿ ಬಂದದ್ದು ಅಲ್ಲ, ಅದು ನಮ್ಮತ್ತ ನೋಡುತ್ತಿದೆ. ಅಂತರಿಕ್ಷದಿಂದ ಬಂದ ಈ ಕಣ ಕೇವಲ ವೈಜ್ಞಾನಿಕ ಆಸಕ್ತಿ ಅಲ್ಲ, ಅದು ಒಂದು ಎಚ್ಚರಿಕೆಯೂ ಆಗಿರಬಹುದು. ಇದು ಧೂಮಕೇತುವ ಅಥವಾ ಏಲಿಯನ್ ಯಂತ್ರವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.